ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ, ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ, ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು, ಪ್ರಚಂಡ ರಾವಣ.
ನಾನಾರು? ಕೋಟ್ಯಾಧೀಶ್ವರ ದೇಸಾಯಿ ಗೌಡರ ಮಗ. ಹಳ್ಳಿ, ಶಹರ, ಪಟ್ಟಣ, ಸಿಟಿಗಳ ರೌಡಿಗಳನ್ನೇ ಮಟ್ಟ ಹಾಕಿ ನಿಂತ ಪರಾಕ್ರಮಶಾಲಿ. ನನ್ನ ಕಂಡರೆ ಗೃಹ ಮಂತ್ರಿ ಹೆದರುವ, ಮುಖ್ಯಮಂತ್ರಿ ಬೆದರುವ. ನಾನು ಅಡಿ ಇಟ್ಟು ಹೊರಟರೆ ಈ ನಾಡಿನ ಜನರೇ ಕೈ ಎತ್ತಿ ಮುಗಿದು ಗಡಗಡನೆ ನಡುಗುತ್ತಿರುವಾಗ, ಯಕಚ್ಚಿತ್ತೊಬ್ಬ ಬಡಾ ಭಿಕಾರಿ ಅನಾಥ ಬೀರನ ಮಗ ನನ್ನ ಭೂಸ್ವಾಧೀನಕ್ಕೆ ಎದುರಾಗಿದ್ದಾನೆಂದರೆ ನಾನವನ ಸಮಾಧಿ ಮಾಡದೆ ಬಿಡಲಾರೆ. ಮಾಂತ್ರಿಕ, ಏ ಮಾತಿಗ,
ಅದೇನೊಂದು ಬೇಗನೆ ಹೇಳಿ ಗೌಡ್ರೆ.
ಶಶಿಯನ್ನು ಕರೆಯಕ್ಕೆ ಹೋದ ನಿನ್ನ ಪ್ಲಾನ್ ಏನಾಯಿತು?
ಈಗಲೇ ಬರುತ್ತೀನಿ ಅಂತ ಹೇಳಿದ್ದಾನೆ ಗೌಡ್ರೆ.
ಅಗೋ, ಅಂತವನೇ ಬಂದಂಗಾತಲ್ರಿ ಗೌಡ್ರೆ.
ನಮಸ್ಕಾರ ಗೌಡ್ರೆ, ನಮ್ಮ ಹಿರಿಯನ್ನ ಬರ್ತಾ ಇದ್ದಾನೆ.
ಹಾ, ನಮಸ್ಕಾರ ರೀ ಗೌಡ್ರ.
ಓ, ರೈತ ಮುಖಂಡ ಧರ್ಮರಾಜ್, ಬನ್ನಿ ಕುಳಿತುಕೊಳ್ಳಿ. ತಾವು?
ಹಾ, ಅದೇನಿಲ್ಲ ಗೌಡ್ರೆ, ಈ ವರ್ಷ ನನ್ನ ಹೊಲದಲ್ಲಿ ಬೆಳೆಗೆ ಚೆನ್ನಾಗಿ ರೇಟು ಸಿಕ್ಕಿರುತ್ತದೆ, ಕೈ ತುಂಬ ಹಣನೂ ಬಂದಿರುತ್ತದೆ. ಹೀಗಾಗಿ ನನ್ನ ತಮ್ಮನ ಓದಿನ ಸಲುವಾಗಿ ತಮ್ಮ ಹತ್ತಿರ ತೆಗೆದುಕೊಂಡ ಸಾಲವನ್ನು ಇಂದು ತೀರಿಸಲು ಬಂದಿರುವೆ.
ಅಬ್ಬಾ, ಅಂತೂ ಈ ವರ್ಷ ನೀನು ಕೃಷಿಯಿಂದ ಚೆನ್ನಾಗಿದ್ದೀಯಾ?
ಅದೆಂಥ ಖುಷಿನೇ ಗೌಡ್ರಿ. ಮಳಿ ಚಳಿ ಬಿಸಿಲೆನ್ನದೆ ಭೂಮಿ ತಾಯಿಯಲ್ಲಿ ದುಡಿದು ಈ ಜೀವನ ಬಹಳ ಸಣ್ಣಾಗೈತಿ ಗೌಡ್ರ. ಈಗ ಇತ್ತಿತ್ತಲಾಗಿ ಆಳಿನ ಪಗಾರ ಬಹಳ ಜಾಸ್ತಿ ಆಗೈತಿ. ಅದರಾಗ ಅವರಿಗೆ ಕೊಟ್ಟು ಅದರಲ್ಲಿ ಉಳಿದುದನ್ನು ಈ ಸಾಲ ತೀರ್ಸಕ ಬಂದಿರುವೆ.
ಸೀತಾಪತಿ, ಇವರ ಸಾಲ ಎಷ್ಟಾಗಿದೆ ನೋಡು.
ನೋಡಾಕತ್ತೀನ್ರಿ ಗೌಡ್ರ. ಗೌಡ್ರ, ಅಸಲು 2 ಲಕ್ಷ ರೀ, ಬಡ್ಡಿ 48,000 ರೀ. ಧರ್ಮಣ್ಣ, 2,48,000 ಆಗೈತೆ ನೋಡಪ್ಪ.
ಹಾ, ಆಯ್ತಪ್ಪ. ಕಿತಾಪತಿ ತೆಗಿಯೋ, ಪೂರ ಚುಕ್ತಾ ಮಾಡಪ್ಪ. ಮತ್ತೆ ಯಾವ ಮೂಲ್ಯಾಗರ ಉಳಿಸಿ ಪೂರ ಕಾಟ್ವಡಿ.
ಅಲ್ಲಪ್ಪ, ಇದ್ರಾಗ ಏನ್ ಕೋಟಾ ನೋಟ್ ಇಟ್ಟಿಯೋ ಚಲೋ ಇಟ್ಟಿಯಪ್ಪ? ಮೊದ್ಲ ಕಿತಾಪತಿ ಅಂದಿ, ಮತ್ತದು ಕೋಟಾ ನೋಟ್ ಇಟ್ಟಿ ಅಂದ್ರೆ ಕಿತಾಪತಿ ಹಚ್ಚಿ ಅಂದಿ.
ಏ, ಅವು ಎಲ್ಲ ಚಲೋ ನೋಟು ನೋಡಪ್ಪ, ಅದನ್ನ ಪೂರ ಕಾಟ್ ಹೊಡೆದ್ ಬಿಡು.
ಧರ್ಮಣ್ಣ ನೋಡಪ್ಪ ಯಪ್ಪ, ಎಲ್ಲ ಚೊಕ್ಕ ಮಾಡೇನಿ. ನನ್ನ ಮ್ಯಾ ನಂಬಿಕೆ ಇಲ್ಲ ಅಂದ್ರೆ ಸ್ವಲ್ಪ ನೀನೋಟ್ ಕಣ್ಣಾಶ್ ನೋಡು, ಎಲ್ಲ ತೆಗೆದ ಬಿಟ್ಟೇನಿ.
ಹಾ ಆಯ್ತು ಗೌಡ್ರೆ, ನಾನಿನ್ನ ಬರುತ್ತೇನೆ. ಹಾ ಶಶಿಧರ, ಬಾರಪ್ಪ ಹೋಗೋಣ.
ಅಣ್ಣ, ನೀವು ಮುಂದೆ ನಡೆಯಿರಿ, ನಾನು ಆಮೇಲೆ ಬರುತ್ತೇನೆ.
ನೋಡಪ್ಪ, ದೊಡ್ಡವರ ಮನೆಯಲ್ಲಿ ಬಾಳ ಹೊತ್ತು ನಿಲ್ಲಬಾರ್ದಪ್ಪ, ಬಾಳ ಹೊತ್ತು ನಿಲ್ಲಬಾರ್ದು. ಬಾ ಬಾ ಹೋಗೋಣ.
ಇಲ್ಲಣ್ಣ, ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಉದ್ಯೋಗ ಪಡಿಬೇಕಲ್ಲಣ್ಣ, ಅದರ ಬಗ್ಗೆ ಸ್ವಲ್ಪ ಮಾತನಾಡೋದಿದೆ. ಏಕೆಂದರೆ ಈ ಭಾಗದ MLA ಅಲ್ವಾ, ಅದರ ಬಗ್ಗೆ ಮಾತನಾಡಬೇಕಾಗಿದೆ. ನೀವು ನಡೆಯಿರಿ, ನಾನು ಆಮೇಲೆ ಬರುತ್ತೇನೆ.
ಹಾ ಹಾ ಸರಿ ಸರಿ ಆಯ್ತಪ್ಪ, ಹಾಗೆ ಮಾಡು.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವೆಲ್ಲರೂ ಸೇರಿ ಬಂದಿದ್ದರೆಂದು ನಾನು ತಿಳಿದರೆ ಅವರನ್ನು ಏನು ಕೇಳದ ಹಾಗೆ ಕಳಿಸಿ ಬಿಟ್ಟರಲ್ಲ.
ಬರೋದು ಬಂದಾಣ ಈ ನಮ್ಮ ಭೂಮಿ ವಿಷಯ ಹೇಳ್ತಾನ, ನಿನ್ನ ಲಗ್ನದ ಸಮಾಚಾರ ಹೇಳ್ತಾನಂತ ನಾವು ತಿಳಿದ್ರೆ ಇದು ಏನದು ನಿನ್ನ ಕೆಲಸ?
ನೋಡಪ್ಪ ಶಶಪ್ಪ, ಆಚಾರ ವಿಚಾರದೊಳಗೆ ನೀನು ಏನಾರ ಸದಾಚಾರ ಮಾಡ್ಕೊಂಡಿದ್ರ ಅದು ಏನಂತ ಒಟ್ಟಿ ಪಟ ಪಟ ಹೇಳ್ಬಿಡಪ್ಪ ತಮ್ಮ.
ಇಲ್ಲ ಅಂದರೆ ನೀನೇ ಆ ಬೀರಡನ್ನು ಇಲ್ಲಿಗೆ ಕರೆಸಿ ಕೆರವಿಲ ಹೊಡೆದು ನನ್ನ ತಂಗಿಯನ್ನು ಲಗ್ನವಾಗಿ ಬಿಡು. ಎಲ್ಲ ಕೆಲಸನೂ ಓಕೆ ಆಗಿಬಿಡುತ್ತೆ.
ಇದರ ಬಗ್ಗೆ ನಾವಿಬ್ಬರು ಸೇರಿ ಹೇಳಿದ್ದಾಗಿದೆ. ಇವತ್ತೇ ಕೊನೆ ಆಗುತ್ತೆ ಆ ಸ್ಟ್ರೈಕು.
ಅದು ಇವತ್ತೇ ಕೊನೆ ಆಗದಿದ್ದರೆ ಅವಳ ತಾರೀಕು ನಾವೇ ಕೊನೆದು ಮಾಡ್ತೀವಿ.
ಲೇ ಬೇವರ್ಸಿ, ಹಂಗ್ಯಾಕ್ ಬಡ್ಕೊಂತಿದಿ? ಒಂದಿಟ್ಟು ಸುಮ್ಮನೆ ಇರು. ಆ ಶಶಪ್ಪನ ಮ್ಯಾಗ ನಮಗೂ ವಿಶ್ವಾಸ ಐತಿ. ಯಾಕಪ್ಪ ಶಶಪ್ಪ, ನಮ್ ಲಕ್ಷ್ಮಣ್ ಲಗ್ನ ಆಗಾಕ ನಿಮ್ಮ ಅಣ್ಣಂದು ಒಪ್ಪಿಗೆ ತಗೊಂಡ ಬಂದಿ ಏನ?
ಒಪ್ಪಿಗೆ ತಗೊಂಡು ಬನ್ನಿ ಸರ್. ಈಗಲೇ ಬೇಕಾದ್ರೆ ಲಕ್ಷ್ಮಿ ಕರೆದು ಕೇಳ್ರಿ.
ಶಭಾಷ್, ನಿನ್ನೆದುರಿಗೆ ಕೇಳುತ್ತೇನೆ ಲಕ್ಷ್ಮಿ, ಏ ತಂಗಿ ಲಕ್ಷ್ಮಿ.
ಬಂದೆ ಅಣ್ಣ, ಏನ್ ಕೆಲ್ಸ?
ಬಾ ತಂಗಿ ಬಾ, ನಿನ್ನ ಮದುವೆಯಾಗುವ ಗಂಡು ಬಂದಿದ್ದಾನೆ ನೋಡಲಿ.
ಅವನನ್ನ ನೋಡಿ ನಾನೇನ್ ಮಾಡ್ಲಿ ಅಣ್ಣ?
ಮದುವೆಯಾಗಬೇಕಮ್ಮ, ಅವನೀಗ IPS ಮುಗಿಸಿ ಇನ್ಸ್ಪೆಕ್ಟರ್ ಆಗ್ತಾ ಇದ್ದಾನೆ.
ಅವನು ಇನ್ಸ್ಪೆಕ್ಟರ್ ಆದ್ರೇನು, ಕಲೆಕ್ಟರ್ ಆದ್ರೇನು, ನಾನೇನು ಅವನನ್ನ ಮದುವೆ ಆಗ್ಲಿಕ್ಕೆ ನಿಂತಿಲ್ವಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ಅಲ್ಲ, ನಾನು ನಿನ್ನ ಮಲ ತಂಗಿ ಅಂತ ಇಡೀ ಊರಿಗೆ ಗೊತ್ತಿದೆ. ಅಂದಾಗ ನಾನು ಮದುವೆ ಆಗೋ ಹುಡುಗ ಬೇರೆ ಇದ್ದಾನೆ, ಇವನಲ್ಲ.
ನನಗೆ ಗೊತ್ತಿಲ್ಲದೆ ನಿನ್ನ ಕೈ ಹಿಡಿಯುವ ಅವನಾವ ಬಡಕೋಣಿ, ನಾನಿದಕ್ಕೆ ಅವಕಾಶ ಕೊಡಲಾರೆ. ನೀನು ಇವನನ್ನೇ ಮದುವೆಯಾಗಬೇಕು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ ಅಣ್ಣ.
ಲಕ್ಷ್ಮಿ!
ಯವ್ವ ತಂಗಿ ಲಕ್ಷ್ಮವ್ವ, ನಿಮ್ಮ ಅಣ್ಣರ ಮಾತು ಕೇಳವ, ಓಟು ಹಂಗ ಒಳಗ್ ಹೋಗ್ಬೇಡ.
ಛೇ, ನನಗೆ ತಿಳಿಯದೆ ನನ್ನ ತಂಗಿಯ ಕೈ ಹಿಡಿದು ಬರುವ ಅವನಾವ ಬಡಕೋಟಿ ಇರಬೇಕು. ಮಾಂತ್ರಿಕ,
ಸ್ವಲ್ಪ ತಾಳ್ಮೆ ಇರ್ಲಿ ಗೌಡ್ರೆ, ತಾಳ್ಮೆ ಇರ್ಲಿ. ನಿಮ್ಮ ತಂಗಿಯ ತಲೆ ಕೆಡಿಸಿದವ ಯಾರು? ಯಾಕೆ ಅವನು ನಿತ್ಯ ನಿಮ್ಮ ವೈರತ್ವದಲ್ಲಿ ಬದುಕುತ್ತಿದ್ದಾನೆ?
ಅಂದರೇನಿದು ಮನೋಹರ ನಿನ್ನ ಮಾತಿನ ಅರ್ಥ? ನನಗೆ ಗೊತ್ತಿಲ್ಲದೆ ನನ್ನ ತಂಗಿಯ ಕೈ ಹಿಡಿದು ಮೈ ಮುಟ್ಟಿ ಬರುವವನಾವ ಸೂರನಿರಬೇಕು.
ಅವನೇ ನಿಮ್ಮ ಕಡುವೈರಿ ಕುರಿಗಾಯಿ ಧೀರ.
ಲೇ ಧೀರ, ಸಾಧ್ಯವಿಲ್ಲ, ನಾನು ಇದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಆ ಹೆಬ್ಬಟ್ಟಿನ ಕುರಿಗಾಹ ಬೀರಡಲೆ, ನಾನಿದನ್ನು ನಂಬಲು ಸಾಧ್ಯವಿಲ್ಲ. ನೀನು ಸುಳ್ಳು ಹೇಳ್ತಾ ಇದೀಯಾ ಮನೋಹರ, ನಾನು ಇದನ್ನು ನಂಬಲು ಸಾಧ್ಯವಿಲ್ಲ.
ನೀವು ನಂಬುವುದಿಲ್ಲ ಅಂತ ತಿಳಿದೆ. ಅವರು ಹಾಡಿ ಅಪ್ಪಿ ನಿಂತಾಗ ಫೋಟೋ ತೆಗೆದಿದ್ದೇನೆ, ಬೇಕಾದ್ರೆ ನೋಡಿ.
ಹಾ, ನಾನು ಇದನ್ನೇ ನೋಡುತ್ತಿರುವೆ. ಈ ಭಾವಚಿತ್ರದಲ್ಲಿರುವುದೆಲ್ಲವೂ ಸತ್ಯವೇ? ನಿಜವಾಗಿಯೂ ಆ ಬಡಕುಂಡಿ ನನ್ನ ತಂಗಿಯ ಕೈ ಹಿಡಿದಿರುವವನೇ? ಮನೋಹರ, ಮನೋಹರ, ನಾನೇನು ಮಾಡಲಿ ಈಗ? ಈಗಲೇ ಅವನನ್ನು ಹಿಡಿತರಿಸಿ ತುಂಡು ತುಂಡಾಗಿ ಕತ್ತರಿಸಲೇ, ಇಲ್ಲ ಅವನ ಮನೆಗೆ ಬೆಂಕಿ ಹಚ್ಚಲೇ? ಶಶಿ, ಏನಿದಕ್ಕೆ ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದ್ದೇ ಅಂತಿಮ ತೀರ್ಪು.
ಆಯುಷ್ಯದ ಅವಧಿ ಮುಗಿದಿರುವ ಅವನಿಗೆ ಇನ್ನು ಸಮಯ ಬೇಡ ಗೌಡ್ರಿ. ತಾಳ್ಮೆ ಎಂಬುದು ತಾಳ ತಪ್ಪಿ ಬಾಳ ಬೆಳ್ಳಿ ಹರಿದು ಹೋಗುತ್ತಿರುವಾಗ ತಡವೇಕೆ? ಈಗಲೇ ನನಗೆ ಅಪ್ಪಣೆ ಕೊಡಿ.
ಅಂದ್ರ ಇದು ಅವನ ಕತಿ ಮುಗಿಸಿ ಈ ನಮ್ಮ ಶಶಪ್ಪಗ ತಿಥಿ ಮಾಡ್ಕೊ ಅಂತ ಹೇಳ್ಬಿಡೋಣನ್ರಿ ಗೌಡ್ರೆ.
ಅವಸರದಲ್ಲಿ ಆವೇಶಕ್ಕೆ ಕೈ ಹಾಕಿ ಅವಸಾನ ತಂದುಕೊಳ್ಳಬೇಡಿ. ಆ ನಿಮ್ಮ ತಂಗಿ ಈ ಶಶಿಧರನ ಕೈ ಬಿಟ್ಟು ಅವನ ಕೈ ಹಿಡಿದರೇನಾಯಿತು? ಈಗ ಇವನ ಮದುವೆಯೂ ಆಗಬೇಕು, ಇವನಿಂದ ಅವರ ಪ್ರೀತಿ ಮಣ್ಣಾಗಿರಬೇಕು. ಅಂತಹದ್ದೊಂದು ಕಾರ್ಯ ನಾನು ಮಾಡಿ ತೋರಿಸುತ್ತೇನೆ. ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ತಾನೇ?
ಹೌದಾ? ಅದೇನೆಂದು ಬೇಗ ಹೇಳು. ತಾಳ್ಮೆ ಎಂಬುದು ನನ್ನ ತಾಳ ತಪ್ಪಿ ಸರ್ಪದ ಹೆಡೆ ಹತ್ತಿಯ ನಿಂತಿದೆ. ಅದೇನೆಂದು ಬೇಗ ಹೇಳು.
ಅದೇನಿಲ್ಲ ಗೌಡ್ರೆ, ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಇವನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿಯನ್ನು ಇವನಿಗೆ ಕೊಟ್ಟು ಮದುವೆ ಮಾಡಿದರೆ ನನ್ನ ಸೇಡು ಹೇಗೆ ತೀರುತ್ತದೆ ಮನೋಹರ?
ನಿಮ್ಮ ಸೇಡು ಅಷ್ಟೇ ಏಕೆ ಗೌಡ್ರೆ, ನಿಮ್ಮ ಆಸೆ ಎಲ್ಲವೂ ಕೈಗೂಡುತ್ತದೆ.
ಅಲ್ಲಲೇ ತಮ್ಮ, ಇದು ಏನು ಒಟ್ಟು ಗೂಢಾರ್ಥ ಬಿಡಿಸಿ ನಮಗೂ ಒಟ್ಟು ಹೇಳ.
ನನ್ನ ತಂಗಿ ಇವನ ಕೈ ಹಿಡಿದ ನಂತರ ಇವರು ಹೇಳಿದ ಹಾಗೆ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಮೊದಲು ಗೌಡ್ರ ಕಾರ್ಯ ಮುಗಿಲಿ. ಈ ವರನ ಎದುರಿಗೆ ಎಲ್ಲವನ್ನು ಮಾತನಾಡಲು ಸಾಧ್ಯವಿಲ್ಲ. ಗೌಡ್ರ ಕೆಲಸ ಗೌಡ್ರು ಮಾಡ್ಲಿ, ಇವನು ಮದುವೆ ಕೆಲಸ ನಾ ಮಾಡೋಣ. ಏನಂತೀರಿ ಸೀತಾಪತಿ ಅವರೇ?
ಗೌಡ್ರ, ಇದು ಎಲ್ಲ ಒಂದ್ ಲೆಕ್ಕಕ್ಕೆ ನನಗ ಬರೋಬ್ಬರಿನ ಅನಿಸ್ತೈತಿ ನೋಡ್ರಿ ಗೌಡ್ರ.
ಬನ್ನಿ, ಹಾಗಾದ್ರೆ ಮುಂದೆ ಏನು ಮಾಡಬೇಕು ಅದನ್ನು ಮಾಡಿ ತೋರಿಸೋಣ. ಹಾ ಶಶಿ, ಶಶಿ ಏನಂತೀಯ?
ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ಹಂಗಾದ್ರ ನಡ್ರಿ, ಆ ಲಕ್ಷ್ಮಣ ಕರೀಸಿ ಬೆಕ್ಕ ಮಾಡಿ ಕುಂದ್ರಿಸಿ ತಂದ್ರ ಹಾಕಿಸಿ ಊದಿಸ್ಬಿಡ ತೊತ್ತರಿ.